ವ್ಯಾಕರಂ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನಿ. ಶ್ರೀ ಗುರುಭ್ಯೋ ನಮಃ. ಇವತ್ತು ಮಹಾನುಭಾವರಾದ ಪದ್ಮನಾಭ ತೀರ್ಥರ ಮಧ್ಯಾರಾಧನೆ.
ಸ್ವಲ್ಪ ಜಾಗ ಬಿಡೋಕೆ ಸಿಗ್ನಲ್ ಸಿಗಲ್ಲ ಇವ್ರೆ.
ಕೂತ್ಕೊಳ್ರಿ, ಮೊಬೈಲ್ ಅವ್ರೆ ಕೂಡಿ ಸರ್, ಸಿಗ್ನಲ್ ಬರಲ್ಲ.
ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ರಚನೆ ಮಾಡಿದ ಭಾಷ್ಯ ಹಾಗೂ ಅನುವ್ಯಾಖ್ಯಾನಾದಿ ಗ್ರಂಥಗಳಿಗೆ ಪ್ರಪ್ರಥಮವಾಗಿ ಟೀಕೆಯನ್ನು ರಚನೆ ಮಾಡಿದ ಮಹಾಶ್ರೇಯಸ್ಸು ಮಹಾಕೀರ್ತಿಯನ್ನು ಪಡೆದುಕೊಂಡ ಮಹಾಜ್ಞಾನಿ ವರೇಣ್ಯರು ಶ್ರೀಮದ್ ಪದ್ಮನಾಭತೀರ್ಥ ಭಟ್ಟಾರಕರು. ವೇದಾಂತಾಬ್ಧಿಂ ನಯೋಜಾತು ಜಹೋ ವಿದ್ವತ್ತಿಮಿಂಗಿಲಃ ಯುಕ್ತಿ ಪ್ರವಾಹ ಸಂರಂಭಾತ್ ಪರಶಾಸ್ತ್ರ ನದೀಚಲಃ ಅಂತ ನಾರಾಯಣ ಪಂಡಿತಾಚಾರ್ಯರು ಪದ್ಮನಾಭ ತೀರ್ಥರ ಮಹಿಮೆಯನ್ನು ಕುರಿತಾಗಿ ಶ್ರೀಮದ್ ಸುಮಧ್ವ ವಿಜಯ ಗ್ರಂಥದಲ್ಲಿ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಇವರು ವೇದಾಂತ ಸಾಗರದಲ್ಲಿ ಯಾವಾಗಲೂ ವಿಹಾರ ಮಾಡುವಂತಹ ತಿಮಿಂಗಿಲದಂತೆ ಇದ್ದವರು ಅಂತ. ಅಷ್ಟು ಶ್ರೀಮದಾಚಾರ್ಯರ ಶಾಸ್ತ್ರದಲ್ಲಿ ಆಳವಾದಂತಹ ಜ್ಞಾನವನ್ನು ಪಡೆದುಕೊಂಡವರು, ಸಾಕ್ಷಾತ್ ಶ್ರೀಮದಾಚಾರ್ಯರ ಮುಖಕಮಲದಿಂದ ಜ್ಞಾನೋಪದೇಶವನ್ನು ಪಡೆದವರು. ಬೇರೆ ಶಾಸ್ತ್ರಗಳೆಂಬ ನದಿಗಳಲ್ಲಿಯೂ ಸಂಚಾರ ಮಾಡ್ತಾರೆ ಅಂತ. ಅಂದ್ರೆ ನಮ್ಮ ಶ್ರೀಮದಾಚಾರ್ಯರ ಶಾಸ್ತ್ರ ಇದು ಸಮುದ್ರ ಇದ್ದಂತೆ, ಬೇರೆ ಶಾಸ್ತ್ರಗಳೆಲ್ಲ ನದಿಗಳಿದ್ದಂತೆ. ಆ ಸಮುದ್ರದಲ್ಲಿ ಸಂಚಾರ ಮಾಡುವ ತಿಮಿಂಗಿಲ ಆಗಿದ್ದರೂ ಕೂಡ ಆ ಸಮುದ್ರದ ನೀರು ಕೆಲವೊಮ್ಮೆ ನದಿಗಳಲ್ಲಿ ತಿರುಗಿ ಹೋದಾಗ ಆ ತಿಮಿಂಗಲ ನದಿಗೆ ಹೋಗಿ ಮತ್ತೆ ಬರುವಂತೆ ಎಷ್ಟು ಬೇಕೋ ಅಷ್ಟು ಪರಶಾಸ್ತ್ರಗಳ ವಿಮರ್ಶೆಯನ್ನು ಮಾಡಿ ಮತ್ತೆ ಶ್ರೀಮದಾಚಾರ್ಯರ ಸಿದ್ಧಾಂತದ ಪ್ರತಿಷ್ಠಾಪನೆಗೆ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡ ಮಹಾನುಭಾವರು. ವೇದ ಪ್ರವಚನಾಚಾರ್ಯ ಶಿಷ್ಯೋಸಾವಿತಿ ಪೂಜಿತಃ ಅಂತ ಶ್ರೀಮದಾಚಾರ್ಯರು ಸಕಲ ವೈದಿಕ ವಾಂಗ್ಮಯಕ್ಕೆ ಅತ್ಯದ್ಭುತವಾದ ವ್ಯಾಖ್ಯಾನವನ್ನು ಮಾಡಿದ ಮಹಾನುಭಾವರು. ವೇದಗಳ ಭಾಷೆಗೆ ವೇದಗಳ ಆಧಾರದಿಂದಲೇ ವ್ಯಾಖ್ಯಾನ ಮಾಡಿದವರು. ಶ್ರುತಿ ಸ್ಮೃತಿ ಇತಿಹಾಸ ಪುರಾಣಗಳನ್ನೆಲ್ಲ ವಿಮರ್ಶೆ ಮಾಡಿ ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆ ಮಾಡಿದವರು ಶ್ರೀಮದಾಚಾರ್ಯರು. ಅಂಥವರ ಶಿಷ್ಯರಿವರು. ಅವರ ಮಾರ್ಗದರ್ಶನದಲ್ಲಿ ಪ್ರವಚನವನ್ನು ಮಾಡುತ್ತಾರೆ, ಪಾಠವನ್ನು ಹೇಳ್ತಾರೆ ಅಂತ ಎಲ್ಲ ಕಡೆಗೆ ಇವರಿಗೆ ಮನ್ನಣೆಯನ್ನು ಕೊಡ್ತಾ ಇದ್ದರಂತೆ. ಅಂತಹ ಸಕಲ ಶಾಸ್ತ್ರಗಳಲ್ಲಿ ಪಾರಂಗತರಾದ ಅತ್ಯದ್ಭುತವಾದ ವೇದ ವೇದಾಂತಗಳ ಪ್ರವಚನದಲ್ಲಿ ಪರಿನಿಷ್ಠಿತರಾದಂತಹ ಪ್ರಾಚೀನ ಟೀಕಾಕಾರರು, ಟೀಕಾಕೃತ್ಪಾದರಿಗೂ ಕೂಡ ಉಪಜೀವ್ಯರಾದವರು. ಸ ಪದ್ಮನಾಭ ತೀರ್ಥಾರ್ಕ ಗೋಗಣಸ್ತು ದೃಶೇ ಮಮ ನ ತತ್ವಮಾರ್ಗೇ ಗಮನಂ ವಿನಾಯದುಪಜೀವನಂ. ಇವರನ್ನು ಉಪಜೀವಿಸದೆ ನಾವು ತತ್ವ ಮಾರ್ಗದಲ್ಲಿ ನಡೆಯುವುದಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಟೀಕಾಕೃತ್ಪಾದರು ಇವರಿಗೆ ನತಮಸ್ತಕರಾಗಿ ಇವರ ಉಪಕಾರವನ್ನು ಸ್ಮರಣೆ ಮಾಡ್ತಾರೆ. ಅಂತಹ ರಮಾನಿವಾಸೋಚಿತ ವಾಸಭೂಮಿ ಸನ್ಯಾಯ ರತ್ನಾವಲಿ ಜನ್ಮಭೂಮಿ ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ ತೀರ್ಥಾಮೃತಾಬ್ಧಿ ಭವತಾದ್ವಿಭೂತಿ. ನ್ಯಾಯದೀಪಿಕೆಯಲ್ಲಿ ಒಂದು ರೀತಿಯಿಂದ ಅವರ ಉಪಜೀವನವನ್ನು ಸ್ಮರಿಸಿಕೊಂಡ್ರೆ, ಶ್ರೀಮನ್ಯಾಯ ಸುಧಾ ಬರೆಯುವಾಗ ಬಹಳ ಸಾಂಕೇತಿಕವಾಗಿ ಅವರನ್ನು ಉಪಜೀವಿಸಿಕೊಂಡದ್ದನ್ನು ಸೂಚನೆ ಮಾಡುತ್ತಾರೆ. ತಮ್ಮ ಗ್ರಂಥಕ್ಕೆ ಹೆಸರು ನ್ಯಾಯ ಸುಧಾ ಅಂತ. ಸುಧಾ ಅಂದ್ರೆ ಅಮೃತ. ನಿಮ್ಮ ಗ್ರಂಥ ಇದು ಅಮೃತವಾದರೆ ಈ ಅಮೃತದ ಸೆಲೆ ಬಂದದ್ದು ಎಲ್ಲಿಂದ, ಎಲ್ಲಿಂದ ಈ ಅಮೃತ ಬಂತು ಅಂದ್ರೆ ಮಮ ಪದ್ಮನಾಭ ತೀರ್ಥಾಮೃತಾಬ್ಧಿ ಅಂತಾರೆ. ಅಮೃತ ಸಾಗರ ಪದ್ಮನಾಭ ತೀರ್ಥರು. ಆ ಅಮೃತ ಸಾಗರರಾದ ಪದ್ಮನಾಭ ತೀರ್ಥರಿಂದ ಬಂದದ್ದೇ ಈ ಸುಧಾ ಅಮೃತ, ಅವರನ್ನು ಉಪಜೀವಿಸಿ ಬಂದದ್ದು ಅಂತ. ಮತ್ತು ಇದು ನ್ಯಾಯ ಸುಧಾ, ಅವರು ಬರೆದದ್ದು ಸನ್ಯಾಯ ರತ್ನಾವಲಿ. ಹಾಗಾಗಿ ಆ ಸನ್ಯಾಯ ರತ್ನಾವಲಿಯನ್ನು ರಚನೆ ಮಾಡಿದ ಅವರ ಗ್ರಂಥದ ಹೆಸರಿನೊಳಗಿನ ನ್ಯಾಯ ಅನ್ನುವುದನ್ನು ತೆಗೆದುಕೊಂಡ್ರು. ಇವರು ಅಮೃತ ಸಾಗರ, ಆ ಅಮೃತ ಸಾಗರದೊಳಗಿನ ಅಮೃತವನ್ನು ತೆಗೆದುಕೊಳ್ತೇವೆ ಎನ್ನುವ ದೃಷ್ಟಿಯಲ್ಲಿ ಸುಧಾ ಎಂಬ ಹೆಸರನ್ನ ತಮ್ಮ ಗ್ರಂಥಕ್ಕೆ ಇಟ್ಟು ನ್ಯಾಯಸುಧಾ ಅಂತ. ಮೂಲ ಅಮೃತ ಅದು ಶ್ರೀಮದಾಚಾರ್ಯರೇ. ಸಾಕ್ಷಾತ್ ವೇದವ್ಯಾಸದೇವರು, ರಾಮದೇವರು ಮುಖ್ಯಾಮೃತ ಸ್ವಯಂ ರಾಮ ಅಂತ ಈಶಾವಾಸ್ಯ ಭಾಷ್ಯದಲ್ಲಿ ಹೇಳ್ತಾರೆ. ಮುಖ್ಯ ಅಮೃತ ರಾಮ, ವೇದವ್ಯಾಸದೇವರು. ಆ ನಂತರ ಸೋನುವ್ಯಾಖ್ಯಾಂ ಸತಾಂ ಸುಧಾಂ ಅಂತ ಹೇಳಿದಂತೆ ಅನುವ್ಯಾಖ್ಯಾನ ಇದು ಎರಡನೆಯ ಅಮೃತ. ಬ್ರಹ್ಮಸೂತ್ರಗಳು ಕೂಡ ಅಮೃತ. ವಾಯುರನಿಲಂ ಅಮೃತಂ ಅನ್ನುವುದಕ್ಕೆ ವ್ಯಾಖ್ಯಾನ ಮಾಡುವಾಗ ಆಚಾರ್ಯರು ಹೇಳ್ತಾರೆ ಮುಖ್ಯಾಮೃತ ಸ್ವಯಂ ರಾಮ, ಮುಖ್ಯಾಮೃತ ರಾಮ, ಆಮೇಲೆ ಅಮೃತರು ವಾಯುದೇವರು. ಆ ಅಮೃತವನ್ನ ತಮ್ಮಲ್ಲಿ ಪಡೆದುಕೊಂಡವರು ಪದ್ಮನಾಭ ತೀರ್ಥರು. ಅಂತಹ ಪದ್ಮನಾಭ ತೀರ್ಥರು ಪಡೆದುಕೊಂಡ ಅಮೃತದಿಂದ ನಾವು ಅಮೃತವನ್ನ ಪಡೆದುಕೊಂಡು ಪರಂಪರೆಯಿಂದ ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರಿಂದ ಪಡೆದುಕೊಂಡು ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ರಚನೆ ಮಾಡಿದ್ದೇವೆ ಅಂತ ಅಷ್ಟು ಭಕ್ತಿಯಿಂದ ಪದ್ಮನಾಭ ತೀರ್ಥರ ಸ್ಮರಣೆಯನ್ನು ಮಾಡುತ್ತಾರೆ. ಅಂತಹ ಮಹಾಜ್ಞಾನಿವರೇಣ್ಯರಾದ ಪದ್ಮನಾಭ ತೀರ್ಥ ಶ್ರೀಪಾದಂಗಳವರು ಆ ಟೀಕೆಗಳನ್ನು ರಚನೆ ಮಾಡಿಕೊಟ್ಟು ಪರಮಾನುಗ್ರಹವನ್ನು ಮಾಡಿದ್ದಾರೆ. ಅವರ ಸ್ಮರಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಅವರ ಅನುಗ್ರಹದಿಂದ ಎಲ್ಲ ಸಜ್ಜನರಿಗೆ, ನಮಗೂ ನಿಮಗೂ ಎಲ್ಲರಿಗೂ ಸಜ್ಜನರಿಗೆ ಉತ್ತಮವಾದಂತಹ ಜ್ಞಾನ ಭಕ್ತಿ ವೈರಾಗ್ಯಗಳ ಲಾಭವಾಗಲಿ, ಸನ್ಮಾರ್ಗದಲ್ಲಿ ನಡೆಯುವಂತಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಇದೇ ಸಂದರ್ಭದಲ್ಲಿ ನಾವು ಈ ಮಧ್ಯಾರಾಧನೆಯ ದಿನ ನಮ್ಮ ಮಿತ್ರವರ್ಯರಾದ ಸುಬುಧೇಂದ್ರ ತೀರ್ಥರ ಜೊತೆಗೆ ಪದ್ಮನಾಭ ತೀರ್ಥರ ಈ ಸನ್ನಿಧಾನದಲ್ಲಿ ನಾವು ಸೇರಿದ್ದೇವೆ. ಸಮಾಗಮ ಆಗಿದೆ. ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದು ಎಲ್ಲರೂ ಒಂದಾಗಿ ವಿಶೇಷವಾಗಿ ಶ್ರೀಮದ್ ಆಚಾರ್ಯರ ಸಿದ್ಧಾಂತದ ಪ್ರಸಾರದ ಕಾರ್ಯವನ್ನು ಮಾಡಬೇಕು. ಏನೆಲ್ಲ ವ್ಯಾಜ್ಯಗಳಿವೆ ಅವುಗಳನ್ನು ಒಂದು ಸೌಹಾರ್ದಯುತವಾದಂತಹ ವಿಚಾರ ವಿನಿಮಯಗಳಿಂದ ಆದಷ್ಟು ಶೀಘ್ರದಲ್ಲಿ ಅದನ್ನು ಬಗೆಹರಿಸಿಕೊಂಡು ಒಳ್ಳೆಯ ಸೌಹಾರ್ದದಿಂದ, ಪ್ರೀತಿ ಅಭಿಮಾನಗಳಿಂದ ಎಲ್ಲರೂ ಸೇರಿಕೊಂಡು ಬಹಳ ಚೆನ್ನಾಗಿ ಇದನ್ನು ನಡೆಸಿಕೊಂಡು ಹೋಗೋಣ. ಆ ರೀತಿಯಲ್ಲಿ ಪದ್ಮನಾಭ ತೀರ್ಥರು, ಎಲ್ಲ ಗುರುವರೇಣ್ಯರು, ಜ್ಞಾನಿವರೇಣ್ಯರು, ಶ್ರೀಮದಾಚಾರ್ಯರು ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಅತ್ಯಂತ ಆತ್ಮೀಯರಾದ ಮಿತ್ರವರೇಣ್ಯರಾದ ರಾಘವೇಂದ್ರ ಮಠಾಧೀಶರಾದ ಸುಬುಧೇಂದ್ರ ತೀರ್ಥರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಇದೇ ರೀತಿ ಸ್ನೇಹಯುತವಾದ ಸೌಹಾರ್ದ ನಿರಂತರವಾಗಿ ನಡೆಯಲಿ, ಮುಂದುವರಿಯಲಿ. ಎಲ್ಲ ಮಾಧ್ವ ಬಾಂಧವರಲ್ಲಿಯೂ ಕೂಡ ವಿಶೇಷವಾದ ಸ್ನೇಹ ಸೌಹಾರ್ದಗಳು ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ಗುರುಗಳ ಮೂಲಕ, ವಾಯುದೇವರ ಮೂಲಕ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿದೆ.